ನಮಸ್ಕಾರ ಸ್ನೇಹಿತರೆ, ಧನುಶ್ರೀಯ ಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಎಷ್ಟರಲ್ಲಿ ಜನಿಸಿದ್ದು, ಎಲ್ಲಿ ಜನಿಸಿದ್ದು, ಅವರ ಅಪ್ಪ ಅಮ್ಮ ಯಾರು ಮತ್ತು ಅವರ ಮನೆ ಎಲ್ಲಿದೆ, ಯಾವ ಊರಲ್ಲಿ ನೆಲೆಸಿದ್ದಾರೆ, ಏನು ಕೆಲಸ ಮಾಡುತ್ತಾರೆ, ಈ ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಧನುಶ್ರೀಯ ಆತ್ಮಕ್ಕೆ ಶಾಂತಿ ಸಿಗಲು ಬಯಸಿದ್ದೀರಿ ಎಂದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅದರ ಜೊತೆಗೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದೆ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೌದು ಸ್ನೇಹಿತರೆ, ಆ ಕಂದಮ್ಮನ ಹೆಸರು ಧನುಶ್ರೀ ಎಂದು. ಇವರು 2017ರಲ್ಲಿ ಜನಿಸಿದಳು. ಇವಾಗ ಅವಳಿಗೆ ಕೇವಲ 3 ವರ್ಷವಾಗಿತ್ತು ಸ್ನೇಹಿತರೆ. ಅಮ್ಮನ ಕೈ ತುತ್ತಿನ ಜೊತೆಗೆ ಅಪ್ಪನ ಜೊತೆ ಆಟವಾಡುತ್ತಾ ಸಂತೋಷದಿಂದ ಬೆಳೆಯುತ್ತಿದ್ದಳು. ಅವರ ಅಪ್ಪ ಮೆಡಿಕಲ್ ಶಾಪ್ ನಡೆಸುತ್ತಿದ್ದಾರೆ. ಇವರು ಮಂಡ್ಯ ಜಿಲ್ಲೆಯವರು. ಒಂದು ದಿನ ಮನೆಯ ಮೂರನೇ ಮಹಡಿಯಲ್ಲಿ ಧನುಶ್ರೀಗೆ ಊಟ ಮಾಡಿಸುತ್ತಿದ್ದರು. ಆಗ ಧನುಶ್ರೀಯನ್ನು ಅಲ್ಲಿಯೇ ಬಿಟ್ಟು ತನ್ನ ತಾಯಿ ಕೆಳಗಡೆಗೆ ನೀರು ತರಲೆಂದು ಹೋದರು. ತಾಯಿ ಕೆಳಗಡೆ ನೀರು ತರಲು ಹೋದರೆ ಧನುಶ್ರೀಯು ಕೂಡ ಅವರ ಹಿಂಬಾಲಿಸಿ ಹೋಗುತ್ತಿದ್ದಳು. ಅವರನ್ನು ಹಿಂಬಾಲಿಸಿ ಕೆಳಗಡೆ ಹೋಗುವಾಗ ಮೆಟ್ಟಲಿನಲ್ಲಿ ಕಾಲು ಜಾರಿ ಕೆಳಗೆ ಬಿದ್ದು ಸಾವನ್ನಪ್ಪಿದರು. ಹಾಗಾಗಿ ಸ್ನೇಹಿತರೆ, ತಂದೆ ತಾಯಿಯಂದಿರು ಮಕ್ಕಳ ಒಂದು ವಿಷಯದಲ್ಲಿ ಎಷ್ಟೇ ಜೋಪಾನ ಕಾಳಜಿ ವಹಿಸಿದರೂ ಕೂಡ ಅದು ತುಂಬ ಕಡಿಮೆಯಾಗುತ್ತದೆ. ಹಾಗಾಗಿ ಮಕ್ಕಳನ್ನು ಜಾಗರೂಕತೆಯಿಂದ ನೋಡಿಕೊಳ್ಳಿ. ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.